Welcome back to my channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಆ್ಯಕ್ಚುಲಿ ನಾನೊಂದು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ನಿಮ್ಮ ಜೊತೆ ಮಾತಾಡಬೇಕು ಅಂತ ಅನಿಸಿತ್ತು. ಹಾಗಾಗಿ ಏನಪ್ಪ ವಿಷಯ ಅಂತ ಹೇಳಿದ್ರೆ, ನಾವು ನನ್ನ ಹಸ್ಬೆಂಡ್ ಏನೋ ಸರ್ಪ್ರೈಸ್ ಮಾಡೋ ಥರ ಕಾಣಿಸ್ತಾ ಇದೆ, ಅದಕ್ಕೆ ಮೊದಲೇನೆ ವಿಡಿಯೋ ಮಾಡಿ ಇಟ್ಕೊಂಡಿರೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನು, ಇವತ್ತು 26 ಇರಬೇಕು ಇವತ್ತು ಡೇಟು. ಹ್ಞೂ ಚಿನ್ನು, ನನ್ನ ಮಕ್ಕಳನ್ನ ತೋರಿಸ್ತಾ ಮಾತಾಡ್ತೀನಿ ರೀ. ನಾನು ರೆಡಿ ಆಗಿಬಿಟ್ಟು ರೆಡಿ ಆದಾಗೆಲ್ಲ ಮಾತಾಡಬೇಕು, ಈ ವಿಷಯ ಹೇಳಬೇಕು ಹೇಳಬೇಕು. ಸುಮ್ಮನಿರು ಚಿನ್ನು, ನಾನು ರೆಡಿ ಆದಾಗೆಲ್ಲ ಈ ವಿಷಯ ಹೇಳಬೇಕು ಹೇಳಬೇಕು ಅಂತಲೇ ಅನ್ಕೋತಾ ಇದ್ದೆ. ಬಟ್ ನನಗೆ ಹೇಳೋಕ್ಕೆ ಆಗ್ತಾ ಇರಲಿಲ್ಲ. ಏನಪ್ಪ ಅಂದರೆ, ನಾನು ಸುಮ್ಮನೆ ಹೊಸ ವರ್ಷಕ್ಕೆ ಏನು ಪ್ಲ್ಯಾನು ಅಂತ ಅನ್ಕೋತಾ ಇದ್ವಿ. ಆ್ಯಸ್ ಯೂಶುವಲ್ ರಜತಾದ್ರಿಗೆ ಹೋಗ್ತೀವಲ್ಲ, ತುಂಬ ಸರಿ ಇವಾಗ ಹೇಳ್ಬಿಟ್ಟಿದ್ದೀನಿ ರಜತಾದ್ರಿ ರಜತಾದ್ರಿ ಅಂತ. ತುಂಬ ಜನನೂ ಪ್ಲ್ಯಾನ್ ಮಾಡಿರ್ತಾರೆ, ಒಂಥರ ಚೆನ್ನಾಗಿರಲ್ಲ, ನಾವು ಸುಮ್ಮನೆ ಮತ್ತೆ ಅಲ್ಲಿಗೆ ಹೋಗೋದಕ್ಕೆ ಬೇರೆ ಎಲ್ಲಾರು ಹೋಗೋಣ, ಅದೇ ರೇಂಜಲ್ಲಿ ಅಂದರೆ 1000 ರುಪೀಸ್ ಒಳಗಡೆ ಏನಾದ್ರೂ ಬಫೆಟ್ ಸಿಸ್ಟಮ್ ಇದ್ದರೆ ಬೇರೆ ಕಡೆನೇ ಸರ್ಚ್ ಮಾಡೋಣ, ನಿಯರ್ ಬೈನೂ ಇರಬೇಕು, ನಾವು ಮುಗಿಸ್ಕೊಂಡು ಮನೆಗೆ ಬರೋ ಥರನೂ ಇರಬೇಕು ಅಂತ ಹೇಳ್ತಾ ಇದ್ದೆ. ಇಲ್ಲಾಂದರೆ ಮನೇಲಿ ಮಾಡೋಣ ಅಂದರೂ ಸರಿ ಅಂತ ನನ್ನ ಹಸ್ಬೆಂಡ್ ಹೇಳಿದ್ರು. ಸರಿ ಯಾವ್ದಾದ್ರು ರೆಸಾರ್ಟ್ ಕೊಟ್ಟೋಗೋಣ ಹಂಗೆ ಹಂಗೆ ಅಂತ ಹೇಳಿದ್ರು. ಬಟ್ ನಿಮಗೆ ಗೊತ್ತಿಲ್ಲ, ಬ್ಯಾಂಗ್ಳೂರಲ್ಲಿ ಈ ಟೈಮ್ನಲ್ಲಿ ರೆಸಾರ್ಟ್ಗೆ ಹೋಗಬೇಕು ಅಂತ ಹೇಳಿದ್ರೆ 2000 ಇದ್ದರೆ 4000 ಕೇಳ್ತಾರೆ, 4000 ರೂಮ್ಗಿದ್ರೆ 8000 ಕೇಳ್ತಾರೆ. ಈ ಥರ ಫುಲ್ಲು ಡಿಮ್ಯಾಂಡ್ ಇರುತ್ತೆ. ಅಥವಾ ಯಾವುದೇ ಆ್ಯಕ್ಟಿವಿಟೀಸ್ ಇರಲ್ಲ, ಓನ್ಲಿ DJ party ಇರುತ್ತೆ, ಮತ್ತು ಡಿನ್ನರ್ ಇರುತ್ತೆ, ಮುಗಿಸ್ಕೊಂಡು ಮನೆಗೆ ಬಂದ್ಬಿಡ್ಬೇಕು, ಅದಕ್ಕೇ 999 ಇರುತ್ತೆ. ಸೊ ಆ ರೀತಿಯಾಗೆಲ್ಲ ಆಫರ್ಗಳನ್ನ ಚೇಂಜ್ ಮಾಡಿಕೊಂಡು ಜಾಸ್ತಿ ಮಾಡ್ಕೊಂಡು ಬಿಟ್ಬಿಟ್ಟಿರ್ತಾರೆ. ಸೊ ಬೇಡ ಕಣ್ರೆ ಅಂತಲೇ ಹೇಳಿದೆ. ಬಟ್ ಆದರೆ ಅವರು ಯಾವಾಗಲೂ ನಾನು ರೆಸಾರ್ಟ್ ನೋಡಬೇಕು ಅಂತ ಹೇಳಿದ್ರೆ ಫುಲ್ಲು ಕಾನ್ಸಂಟ್ರೇಷನ್ ಮಾಡಿ ಅದು ಮಾಡೋಣವಾ ಇದು ಮಾಡೋಣವಾ ಇದು ಮಾಡೋಣವಾ ಅಂತ ಸರ್ಚ್ ಮಾಡೋರು. ನಂಗೆ ಮೊನ್ನೆ ಡೌಟ್ ಬಂದು, ಏನು ಅಷ್ಟೊಂದು ಸರ್ಚ್ ಮಾಡ್ತಾಯಿದ್ರಿ, ಏನು ಮಾಡ್ತಾನೆ ಇಲ್ಲ, ಹೋಗೋಣ ಅಂತೀರ, ಒಂದು ವಾರ ಇದೆ ಇನ್ನು ಅಷ್ಟೇ, ಇನ್ನೊಂದು 5-6 ಡೇಸ್ ಇದೆ ಅಂತ ನಾನು ಮೊನ್ನೆನೇ ಆ್ಯಕ್ಚುಲಿ ಡಿಸ್ಕಷನ್ ನಡೆದಿರೋದು. ಬಟ್ ನನಗೆ ಒಂದು ತಿಂಗಳಿಂದನೂ ಏನೋ ಒಂಥರ ಏನು ಅನ್ನಿಸ್ತಾ ಇದೆ ಅಂದರೆ, ಏನೋ ಸರ್ಪ್ರೈಸ್ ಇಟ್ಟಿದ್ದಾರೆ, ಏನೋ ಸರ್ಪ್ರೈಸ್ ಇಟ್ಟಿದ್ದಾರೆ, ಎಲ್ಲಾದರೂ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದ್ದಾರೆ ಅವರು, ನನಗೆ ಗೊತ್ತಿಲ್ಲದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕೆಂದರೆ ಇಲ್ಲಾಂದರೆ ಫುಲ್ಲು ತಲೆ ಕೆಡಿಸ್ಕೊಂಡು ಅಲ್ಲೋಗೋಣ ಇಲ್ಲೋಗೋಣ ಅಂತ ಕೇಳೋರು. ಅವ್ರು ಏನೋ ನಾರ್ಮಲ್ ಆಗಿದ್ದಾರೆ, ಅಂದರೆ ಅವ್ರು ಅಷ್ಟು ನಾರ್ಮಲ್ ಆಗಿರೋದಿಲ್ಲ, ಏನಾದ್ರು ಬುಕ್ ಮಾಡಿದರೆ ನಾರ್ಮಲ್ ಆಗಿರ್ತಾರೆ ಅಂತ ನನ್ನ ಅನಿಸಿಕೆ. ಗೊತ್ತಿಲ್ಲ ಏನು ಅಂತ. ಸೊ ಮೊನ್ನೆ ಹಂಗೆ ಮಾತಾಡ್ತಾ ಮಾತಾಡ್ತಾ ಹಿಂಗೆ ಅಂದಿದ್ದಕ್ಕೆ, ನೀವು ಇಷ್ಟು ನಾರ್ಮಲ್ ಆಗಿದ್ದೀರಾ ಅಂತ ನನಗೆ ಯಾಕೋ ಡೌಟು ಅಂತ ಹೇಳಿದ್ದಕ್ಕೆ, ಆಮೇಲೆ ಇವಾಗ ಅದು ಅಲ್ಲಿಗೂ ಅದು ಬುಕ್ ಮಾಡೋಕ್ಕೆ ಫೋನ್ ಮಾಡೋಣವಾ, ಇದು ಬುಕ್ ಮಾಡೋಣವಾ, ಅಯ್ಯೋ ಇಲ್ಲೂ ರೂಮ್ ಖಾಲಿ ಇಲ್ವಂತೆ, ಇಲ್ಲೂ ರೂಮ್ ಖಾಲಿ ಇಲ್ವಂತೆ, ಟೆಂಟ್ ಸ್ಟೇ ಮಾತ್ರ ಅಂತೆ ಅಂದ್ಕೊಂಡು ಒಂದು 4-5 ಕಡೆ ಮಾಡೋ ಥರ ಮಾಡಿದ್ರು. ಸಂಡೇ ಬಂದ್ಬಿಟ್ಟು ನನಗಿನ್ನೂ ಡೌಟ್ ಆಯಿತು, ನಾನು ಹೇಳಿದ್ಮೇಲೆ ಈ ಥರ ಮಾಡ್ತಾ ಇದ್ದಾರಲ್ಲ ಅಂದರೆ ಏನಾದರೂ ಸುಮ್ಮನೆ ಆ್ಯಕ್ಟಿಂಗ್ ಮಾಡ್ತಿದ್ದಾರ ಅಂತ. ಸೊ ಗೊತ್ತಿಲ್ಲ ಏನಾದರೂ ಪ್ಲ್ಯಾನ್ ಮಾಡ್ತಿದ್ದಾರೋ ಏನೋ. ನಾನು ಇನ್ ಕೇಸ್ ಏನಾದರೂ ಮಾಡಿದ್ರೆ ನಂಗೆ ಮೊದಲೇ ಗೊತ್ತಿತ್ತು, ನೀವು ಒಂದು ಸಿಕ್ಸ್ತ್ ಸೆನ್ಸ್ ಇತ್ತು
ಅಂತ ಹೇಳಿದ್ರೆ ನಾನು, ನೀನು ಯಾವಾಗಲೂ ಇದೇ ಹೇಳೋದು ಇದೇ ಹೇಳೋದು, ನಿಂಗೆಲ್ಲ ಮೊದಲೇ ಗೊತ್ತಾಗ್ಬಿಡುತ್ತೆ, ಸಿಕ್ಸ್ ಸೆನ್ಸ್ ಬಂದ್ಬಿಡುತ್ತೆ ನಿನಗೆ ಅಂತ ಹೇಳ್ತಿರ್ತಾರೆ. ಸೊ ಅದಕ್ಕೋಸ್ಕರ ಸುಮ್ಮನೆ ಒಂದು ವಿಡಿಯೋ ಮಾಡಿ ಇಟ್ಕೊಂಡಿರೋಣ ಅಂತ.
ಮಾಡಿ ಇಟ್ಕೊಂಡಿದೀನಿ. ಏನ್ ಪ್ಲಾನ್ ನಿಜವಾಗ್ಲೂ ಗೊತ್ತಿಲ್ಲ. ಏನ್ ಪ್ಲಾನ್ ಇಲ್ಲ ಅಂದ್ರೂ ಯೋಚನೆ ಇಲ್ಲ. ಆಸ್ ಯೂಶುವಲ್ ಲಾಸ್ಟ್ ಟೈಮ್ ತರನೇ ಎಲ್ಲಾದ್ರೂ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಬರ್ತೀವಿ. ಇಲ್ಲ ಅದು ಇಲ್ಲ ಅಂದ್ರೆ ನಾನೇ ಪ್ಲಾನ್ ಮಾಡಿ ಪ್ರಿಪೇರ್ ಮಾಡೋಣ, ನಾನೇ ಡಿನ್ನರ್ನ ಅಂತ ಕೂಡ ಅನ್ಕೊಂಡಿದೀನಿ. ಸೊ ಡಿನ್ನರ್ ಪ್ರಿಪೇರ್ ಮಾಡ್ತೀನಿ. ಆಸ್ ಯೂಶುವಲ್ ಒಂದು ನಾಲ್ಕು ಮಗುಗೆ ಇಷ್ಟ ಆಗೋ ಥರ ಒಂದಷ್ಟು ಬಲೂನ್ನ ಊದಿ ಕೆಳಗಡೆ ಇಡೋಣ ಅಂತ ಅನ್ಕೊಂಡಿದೀನಿ. ಗೊತ್ತಿಲ್ಲ ಹೇಗಾಗುತ್ತೆ, ಏನ್ ಪ್ಲಾನ್ಸ್ ಇದೆ ಅಂತ. ಬಟ್ ನ್ಯೂ ಇಯರ್ ಅಂತೂ ಅದರ ದೇವಸ್ಥಾನಕ್ಕೆ ಹೋಗ್ಬೇಕಪ್ಪ. ಈ ಸತಿ ನಾನು ನೆಮ್ಮದಿಯಾಗಿ ಅದರ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ಅದು ಬೇರೆ ಕೊರೋನಾ ಅದು ಇದು ಅಂತ ಇದಾರೆ. ಸೊ ಮಾಸ್ಕ್ ಹಾಕೊಂಡು 2 ಇಯರ್ಸ್ ಬ್ಯಾಕ್ ನಾವು ಶಿವನ್ ಟೆಂಪಲ್ಗೆ ಹೋಗಿದ್ದಾಗಲೂ ಕೂಡ ಇದೇ ಸಿಚುಯೇಷನ್ ಇತ್ತು. ಅವಾಗಲೂ ಮಾಸ್ಕ್ ಹಾಕೊಂಡೆಲ್ಲ ಹೋಗಿ ಬಂದಿದ್ವಿ. ಸೊ ನೋಡೋಣ. ಆಗ ನಮ್ ರಾಘು ನಮ್ಮ ಪುಟ್ಟಿ ಅಷ್ಟಿದ್ಲು, ಇವಾಗ ಇದ್ದಾಳಲ್ಲ ಅಷ್ಟಿದ್ದ ನಮ್ ರಾಘು. ಸೊ ಈ ಸರಿ ನಾನು ಶಿವನ್ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಅನ್ಕೊಂಡಿದೀನಿ. ಬಟ್ ಅದು ಕೆಂಪೋಟೆ ಶಿವ ಅಲ್ಲ, ಬೇರೆ ಕಾಡು ಬಸವೇಶ್ವರ ಅಂತ ಏನೋ ಮಲ್ಲೇಶ್ವರಂ ಅಲ್ಲಿ ಇದೆ. ನಂದಿ ಬಾಯಲ್ಲಿ ನೀರು ಬರುತ್ತಲ್ಲ, ಅದು ಮದುವೆ ಅದು ಹೊಸರಲ್ಲಿ ಹೋಗಿದ್ದು, ಮತ್ತೆ ಹೋಗೇ ಇಲ್ಲ. ಸೊ ಅಲ್ಲಿಗೆ ಹೋಗೋಣ ಅಂತ ಪ್ಲಾನ್ಸ್ ಇದೆ. ಗೊತ್ತಿಲ್ಲ ಎಲ್ಲಿ ಹೋಗ್ತೀವಿ, ಹೇಗ್ ಬರ್ತೀವಿ, ಮನೇಲೇ ಮಾಡ್ತೀವಾ ಇಲ್ಲ ಹೊರಗಡೆ ಹೋಟ್ಲಿಗೆ ಹೋಗಿ ಬಂದ್ ಮಾಡ್ತೀವಾ. ಹಾಗೆ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ ಕೆಳಗಡೆ ಎಲ್ಲ ಯೂಶುವಲ್ ಆಗಿ ಎಲ್ಲರೂ ಸೇರ್ಕೊಂಡು ಮಾಡ್ತಾರೆ, ಅಲ್ಲಿಗೆ ಜಾಯ್ನ್ ಆಗೋಣ ಅಂತ ಕೂಡ ಅನ್ಕೊಂಡಿದೀನಿ. ಬಟ್ ನನ್ಗೇನೋ ಸಿಕ್ಸ್ ಸೆನ್ಸ್ ಹೊಡಿತಾ ಇದೆ, ಏನೋ ಮಾಡಿದಾರೆ ಇವ್ರು, ಏನೋ ಪ್ಲಾನ್ ಮಾಡಿದಾರೆ, ಏನೋ ಪ್ಲಾನ್
ಅನ್ನಿಸ್ತಾ ಇದೆ. ರೆಡಿ ಮಾಡಿಕೊಂಡು ಎಲ್ಲ ಹೇಳೋಕ್ಕಾಗಲ್ಲ, ಸುಮ್ಮನೆ ಒಂದು ವಿಡಿಯೋ ಮಾಡಿ ಇಟ್ಕೊಂಡಿರೋಣ. ಗೊತ್ತಲ್ವಾ, ಅದು ಎಕ್ಸಿಸ್ಟ್ ಆದರೆ ಇದು ನಾನು ಈ ವಿಡಿಯೋನ ಹಾಕ್ತೀನಿ, ಇಲ್ಲ ಅಂದರೆ ನಾನು ಈ ವಿಡಿಯೋನ ಹಾಕೋದಿಲ್ಲ. ಸೊ ಅದಕ್ಕೋಸ್ಕರ ಸುಮ್ಮನೆ ಹೆಂಗಿದ್ದೀನಿ ಹಂಗೆ ಮಾಡಿ ಇಟ್ಕೊತಾ ಇದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ. Okay, done done done. Raghu Raghu ಅಪ್ಪ ನ್ಯೂ ಇಯರ್ಗೆ ಏನಾರು ಹೊರಗಡೆ ಕರ್ಕೊಂಡು ಹೋಗುತ್ತಾ ಇಲ್ವಾ? ನೋಡಿ ಕರ್ಕೊಂಡು ಹೋಗುತ್ತಂತೆ ಅಪ್ಪ. ಹೊರಗಡೆ ಕರ್ಕೊಂಡು ಹೋಗುತ್ತಾ ಇಲ್ವಾ? ಇಲ್ವಂತೆ. ನೋಡ್ಬೇಕು, ಇವಳು ಇಲ್ಲ ಅಂತವಳೆ, ಅವ್ನು ಅಂತವನೆ, ಏನ್ ಮಾಡ್ತಾರೆ ಅಂತ ನೋಡೋದ. ನಾನು ಹೇಳಿದ್ನಲ್ಲ ಗಾಯ್ಸ್, ನನ್ನ ಹಸ್ಬೆಂಡು ಅಲ್ಲಿ ಮಾಡಿದ್ದಾರೆ ಇಲ್ಲಿ ಮಾಡಿದ್ದಾರೆ ಅಂತ ಅನ್ಕೊಂಡು ಅವ್ರು ಎಲ್ಲೂ ಮಾಡೇ ಇಲ್ಲ. ನನಗೆ ತಲೆ ಕೆಟ್ಟೋಗಿದೆ, ಇವರು ಏನು ಇಗ್ನೋರ್ ಮಾಡ್ತಾ ಇದ್ರಲ್ಲ, ನಾನು ಯಾವುದೇ ರೆಸಾರ್ಟ್ ಹೇಳಿದ್ರು ಇಗ್ನೋರ್ ಮಾಡ್ತಿದಾರಲ್ಲ, ಅಥವಾ ಮನೇಲೇ ಮಾಡೋಣ ಅಂತ ಇದ್ದೀನಿ, ಎಲ್ಲ ಆಪ್ಷನ್ಸು ಕೊಡ್ತಾ ಇದ್ದೀನಿ ನಾನು, ಬಟ್ ಇಗ್ನೋರ್ ಮಾಡ್ತಿದ್ರಲ್ಲ, ಅದಕ್ಕೆ ಏನೋ ಸರ್ಪ್ರೈಸ್ ಇರಬೇಕು, ಏನೋ ಸರ್ಪ್ರೈಸ್ ಇರಬೇಕು ಅಂತ ಅನ್ಕೊಂಡೆ. ಆಲ್ರೆಡಿ ಇಷ್ಟು ಉದ್ದ ಕೊಯ್ದಿದ್ದೀನಿ, ಮತ್ತೆ ಕೊಯ್ಯೋದು ಬೇಡ. ನೋಡಿದ್ರೆ ನಿನ್ನೆ ಫುಲ್ಲು ಟೆನ್ಷನ್ ಆಗಿ ಹುಡುಕಿಸ್ತಾ ಇದ್ದಾರೆ, ಇಲ್ಲಾಗುತ್ತಾ ನೋಡು, ಇಲ್ಲಾಗುತ್ತಾ ನೋಡು ಅಂತ. ಅವಾಗ ನಾನು ಸೀರಿಯಸ್ ಆಗಿ ಹೇಳಿ ನಾನು ಸರ್ಪ್ರೈಸ್ ಅನ್ಕೊಂಡು ಸುಮ್ಮನೆ ಇದ್ದೀನಿ. ನಾನೆಲ್ಲ ಸರ್ಪ್ರೈಸಲ್ಲಿ ಗೋವಾ ಗಿವಾ ಬುಕ್ ಮಾಡ್ಬಿಟ್ಟಿದಾರಪ್ಪ ನನ್ನ ಹಸ್ಬೆಂಡು ಅಂತ ಅನ್ಕೊಂಡಿದ್ದೀನಿ. ನೋಡಿದ್ರೆ ಎಂಥದ್ದು ಇಲ್ಲ ಸೀರಿಯಸ್ ಆಗಿ. ಆಮೇಲೆ ಇಲ್ಲ, ನಾನೇನೋ ಮನಿ ಅಡ್ಜಸ್ಟ್ ಮಾಡ್ಕೋತಾ ಇದ್ದೆ ಹಂಗೆ ಹಿಂಗೆ ಅಪ್ಪಾರೇ ಅಂತ ಹೇಳ್ತಾ ಇದ್ರು. ಆಮೇಲೆ ಹುಡುಕ್ತಾ ಇದ್ದೀನಿ ಹುಡುಕ್ತಾ ಇದ್ದೀನಿ, ಎಲ್ಲ ರೆಸಾರ್ಟ್ಗಳು ಬುಕ್ ಆಗ್ಬಿಟ್ಟಿದೆ. ಸರಿ ಆಯ್ತು ಬಿಡಿ, ಬೇಡ, ಆ್ಯಸ್ ಯೂಶುವಲ್ ರಜತಾದ್ರಿಗೆ ಹೋಗೋಣ, ಅಲ್ಲಿ ಹೋಗ್ಬಿಟ್ಟು ಡಿನ್ನರ್ ಮಾಡ್ಕೊಂಡು ಬರೋಣ ಮನೆಗೆ, ಬಲೂನ್ಸ್ ಎಲ್ಲ ಕಟ್ತೀನಿ ಯೂಶುವಲ್ ಆಗಿ, ಮಾಮೂಲಿ ಮನೇಲಿ ಕೇಕ್ ಕಟಿಂಗ್ ಮಾಡೋಣ, ಎಂಜಾಯ್ ಮಾಡೋಣ ಅಂತ ಎಲ್ಲ ಹೇಳಿದೆ. ಏನು ಹೇಳಿದ್ರು ಅದನ್ನು ಕೇಳ್ತಾ ಇಲ್ಲ, ರೆಸಾರ್ಟ್ಗೆ ಹೋಗ್ಬೇಕು ರೆಸಾರ್ಟ್ಗೆ ಹೋಗ್ಬೇಕು. ಸರಿ ಅಂತ ರುಪೀಸ್ ರೆಸಾರ್ಟು, ಆಮೇಲೆ ಯಾವುದು ವೈಲ್ಡ್ ವ್ಯಾಲಿ ಮೌಂಟೇನ್ ಬಿಯರು, ಆಮೇಲೆ The country village ಅಂತನೋ the country village ಅಂತನೋ ಅದೊಂದು, ಆಮೇಲೆ ಗುಹಾಂತರ, ಆಮೇಲೆ ಮ್ಯಾಂಗೋ ಮಿಸ್ಟು, ಆಮೇಲೆ ಯಾವುದು ಸ್ಮೈಲಿ ಅಂತಾನೇನೋ ಅದೊಂದು, ಎಷ್ಟು ಪಶೀಲ ಅಂದ್ರ ಎಲ್ಲದಕ್ಕೂ ಬುಕ್ ಮಾಡಿ ಕೇಳಿದ್ದೀನಿ, ಯಾವುದು ಖಾಲಿ ಇಲ್ಲ. ಕನಕಪುರದಲ್ಲೇ ಒಂದು 10 ರೆಸಾರ್ಟ್ಗೆ ನಾನು ಗೂಗಲಲ್ಲಿ ಸರ್ಚ್ ಮಾಡೋದು, ಯಾವ್ಯಾವ ರೆಸಾರ್ಟ್ ಇದೆ ಕನಕಪುರದಲ್ಲಿ ಅಂತ ಎಲ್ಲ ಲಿಸ್ಟ್ ಮಾಡ್ಕೊಳ್ಳೋದು, ಕಾಲ್ ಮಾಡೋದು, ಮಾಡಿ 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 ಸುಗ್ಗಿ ರೆಸಾರ್ಟು ಯಾವುದೂ ಇಲ್ಲ, ಎಲ್ಲ ಫುಲ್ ಆಗಿದೆ. ಟೆಂಟ್ ಸ್ಟೇ ಇದೆ, ಟೆಂಟ್ ಸ್ಟೇ ಇದೆ ಅಂತಾರೆ, ಅದಕ್ಕೇನೆ 4000 5000, ಅದು ಬರೀ ಡಿನ್ನರ್ ಮಾತ್ರ, ಯಾವುದೇ ಆಕ್ಟಿವಿಟೀಸ್ ಕೂಡ ಇಲ್ಲ, ಹಿಂಗೆ ಹೇಳ್ತಾ ಇದ್ದಾರೆ. ಆಮೇಲೆ ಸುಮ್ಮನೆ ನಾನು ನಮ್ಗೆ ನಿಜವಾಗ್ಲೂ ಒಂಚೂರು ಇಷ್ಟ ಇಲ್ಲ ಹೋಗೋದಕ್ಕೆ, ನಂಗೆ ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋದಕ್ಕೇ ಇಷ್ಟ ಆಗುತ್ತೆ. ಅದಕ್ಕೆ ಸುಮ್ಮನೆ ಇವಾಗ ನಾವು ಇಷ್ಟು ಇನ್ವೆಸ್ಟ್ ಮಾಡಿ ಹೋಗೋ ಬದಲು ಇದನ್ನೇ ನಾವು ಜನವರಿ ಮೇಲೆ ಯಾವಾಗ ಯಾವಾಗ 3-3 ದಿನ ರಜಾ ಇರುತ್ತೆ ಅವಾಗ ಹೋದ್ರೆ ಒಂದೊಂದು <coughs> 3 ರೆಸಾರ್ಟ್ಗೆ ನಾವು 3 ರೆಸಾರ್ಟ್ನ ನಾವು ಎಂಜಾಯ್ ಮಾಡ್ಬೋದು ಈ ಅಮೌಂಟ್ಗೆ. ಇಲ್ಲಿ ಒಬ್ಬೊಬ್ರಿಗೆ 5,000 ಅಂದರೆ ಇಬ್ರಿಗೆ 10,000 ಆಯಿತು, ಮಕ್ಕಳಿಗೆಲ್ಲ ಅಂದ್ರೂ ನಮಗೆ 10,000 ಆಗುತ್ತೆ, ಯಾಕೆ ಬೇಕು ಬೇಡಿ ಬೇಡಿ ಅಂತ ಹೇಳ್ತಾ ಇದ್ದೀನಿ. ನೋಡಬೇಕು ಏನು ಮಾಡ್ತಾರೆ ಅಂತ ಗೊತ್ತಿಲ್ಲ. ಎಲ್ಲದೂ ಒಂದಷ್ಟು ಲಿಸ್ಟ್ ಕಳಿಸಿದೆ, ಅವರು ಕಾಲ್ ಮಾಡಿದ್ದಾರೆ, ಅವ್ರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ, ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ. ಸೊ ನೋಡಬೇಕು ಏನಾಗುತ್ತೆ ಅಂತ.
ಅಂತಾರಲ್ಲ ಹಂಗೆ ಏನೂ ಮಾಡೋಕ್ಕಾಗೋದಿಲ್ಲ. ನೈಟ್ ಅಷ್ಟೆಲ್ಲ ತೋರಿಸಿ ಅಷ್ಟು ಚೆನ್ನಾಗಿ ಹೋಗಿ ಐಸ್ ಕ್ರೀಮ್ ತಂದು ಒಂದು ಕೂಲ್ ಪಾರ್ಟಿಯಾಗಿ, ಅಂದರೆ ನನಗೆ ಕೋಪ ಇತ್ತು, ಆದರೂ ನಾನು ಜಾಸ್ತಿ ತೋರಿಸ್ಕೊಬಾರ್ದು ಇವತ್ತು, ಹೊಸ ವರ್ಷ ಹೊಸ ವರ್ಷ ಅಂತ ಚಿಕ್ಕ ಪುಟ್ಟದಾಗ್ತಾನೆ ಇತ್ತು. ನಾನು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ಕೊಂಡೇ ಬರ್ತಾಯಿದ್ದೆ. ಆಯಿತು ಅಂತಾರಲ್ಲ ಹಂಗೆ ರಾಘುಗೆ ಸಿಕ್ಕಾಬಟ್ಟೆ ಹೊಡೆದ್ರು, ಸಖತ್ ಬೇಜಾರಾಯಿತು. ಹೊಸ ವರ್ಷದ ದಿನ ಮೊದಲನೇ ಏಟು ಹೊಡೆದಾಗಲೇ ಅಂದ್ಕೊಂಡೆ ಅವನಿಗೆ ಯಾಕಪ್ಪ ಇಷ್ಟು ಏಟು ಬೀಳ್ತಾಯಿದೆ ಅಂತ. ಬಟ್ ರಾತ್ರಿ ಎಲ್ಲ ಚುಚ್ಚು ಎಲ್ಲ ಹಿಡ್ದವನಿಗೆ ಚುಟ್ಟೆಲ್ಲ ಇದು ಮಾಡಿ ಹೊಡೆದು ಎಲ್ಲ ಮಾಡಿಬಿಟ್ರು. ನಾನು ಆ್ಯಕ್ಚುಲಿ ಒಂದು ಅವನು ಬಂದು ಮೊಬೈಲ್ ಎತ್ಕೊತಾ ಇದ್ದ ಪದೇ ಪದೇ. ನಾನು ಏನು ಅವರು ಮೊಬೈಲ್ ಇಟ್ಕೊಂಡಿದ್ದಾನೆ ನೋಡಿ ಅಂತಂದೆ. ಅವರು ಎತ್ಕೊ ಕೊಡೋ ಕೊಡೋ ಅಮ್ಮನಿಗೆ ಕೊಡೋ ಅಮ್ಮನಿಗೆ ಅಂತ ಅಂತ ಇದ್ದಾರೆ. ಅವನು ಕೇಳಿಸ್ತಾ ಇದೆ, ಆದರೂ ಅವ್ನು ಕೊಟ್ಟಿರಲಿಲ್ಲ. ಆಮೇಲೆ ಜೋರಾಗಿ ಹೇಳಿದ್ರು ಅವರು. ಆಮೇಲೆ ಅವನು ಮೆತ್ತು ನಿಧಾನ ಕೊಟ್ಟ. ಅದಕ್ಕೆ ನೋಡಿ ಅವನು ಕೇಳಿಸಿದೆ, ಆದರೂ ಎಷ್ಟು ನಿಧಾನ ಮಾಡ್ತಿದ್ದಾನೆ ಅಂತ ಅಂದೆ. ಅವ್ನು ಹೊರಗಡೆ ಬಿಡಿ ಅಂತ ಅಂದೆ. ನಾನು ಏನು ಮಾಡ್ತೀನಿ ಅಂದರೆ ಜಸ್ಟ್ ಅವ್ನಿಗೆ ಹೊಡೆಯೋದಿಲ್ಲ, ಹೊರಗಡೆ ತಗೊಂಡೋಗಿ ಬಿಡ್ತೀನಿ, ಮತ್ತೆ ಕರ್ಕೊಂಡು ಬರ್ತೀನಿ ಅಷ್ಟೇ, ಅವ್ನು ಭಯ ಇರಲಿ ಅಂತ. ಹೊರಗಡೆ ಬಿಡಿ ಅಂತಂದೆ. ಸುಮ್ಮನೆರಪ್ಪ, ಸಾಕಾಗಿಲ್ವ ರಾತ್ರಿ ತಿಂದಿರೋದು ಏಟು? ಹಾಂ ಹೇಳು. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ಎಷ್ಟು ಗೊತ್ತಾ ಟೈಮು? 9:20 ಆಗಿದೆ. ಅಂದರೆ ಒಂದು 9 ಗಂಟೆ 10 ನಿಮಿಷ ಆಗಿದೆ. ಒಂದು 10 ನಿಮಿಷ ಫಾಸ್ಟ್ ಅಷ್ಟೇ. ನೋಡಿ ಇವಳು ಎದ್ದು ಕುಂತಿದ್ದಾಳೆ, ಅವನು TV ನೋಡ್ತಾ ಇದ್ದಾನೆ. ನಾನಿನ್ನೂ ಮಲಗಿದ್ದೀನಿ. ಒಂದು 9 ಗಂಟೆಗೆ ಎದ್ದಿರೋದು ನಾನು, ಇಂಟೆನ್ಷನಲ್ಲಿ ಬೇಕು ಅಂತಲೇ ಎದ್ದಿರೋದು. ನೈಟ್ ನಿನ್ನೆ ಮೊನ್ನೆ ಒಂದೊಂದು ವಾರದಿಂದನೂ ಪ್ಲ್ಯಾನ್ ಮಾಡಿ, ಒಂದು ವಾರದಿಂದನೂ ಎಲ್ಲ ಥರದಲ್ಲೂ ಅಡ್ಜಸ್ಟ್ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ಹೇಳ್ಕೊಂಡು ಎಷ್ಟೇ ಮಾಡಿದ್ರು ಕೆಲವೊಂದು ಟೈಮ್ ಏನಾಗಬೇಕು ಅದೇ ಆಗುತ್ತೆ ಅಂತಾರಲ್ಲ ಹಂಗೆ. ಏಟು ಇನ್ನೂ ಬೇಕಾ ಏಟು? ಹಾಂ ಅಪ್ಪ ಹೊಡಿತು ಚೆನ್ನಾಗಿ. ಹೆಂಗೆ ಹೊಡಿತು ತೋರಿಸು ಇದ್ರ ಮೇಲೆ. ಹ್ಞೂ ಹೆಂಗೆ ಹೊಡಿತು? ಹ್ಞೂ ಹಂಗೆ ಇಟ್ಕೊಂಡು ಎಳೀತಾ.
ಅಷ್ಟೇ ಅಂದಿದ್ದು ನಾನು. ಮೊಬೈಲ್ ನೋಡಿ ನಿಧಾನಕ್ಕೆ ಇದು ಮಾಡ್ತೀನಿ, ಹೊರಗಡೆ ತಗೊಂಡೋಗಿ ಬಿಡಿ ಅಂದೆ. ಅವರು ಹೊರಗಡೆ ಅಂದ ತಕ್ಷಣ ಹೊರಗಡೆ ಬಿಡಲಿ ಬಿಡು, ಹೊಸ ವರ್ಷ ಸುಮ್ಮನೆ ಯಾಕೆ ಅಂತ ಹೇಳಿದ್ರು. ಬೆಳಿಗ್ಗೆಯಿಂದ ಒಂದು 10 ಸತಿ ಹೊಡೆದಿದ್ದಾರೆ. ಆದರೆ ಹೊರಗಡೆ ಬಿಡಿ ಅಂತ ಹೇಳಿದ್ದು, ಅವ್ನು ತಪ್ಪು ಮಾಡಿದಾಗ ಅವರು ಆ ಕೆಲಸ ಮಾಡಲಿಲ್ಲ ಅಂದರೆ ಅವನಿಗೆ ರಿಯಲೈಸ್ ಆಗೋದೇ ಇಲ್ಲ. ನೋಡಿ ಇವಾಗ ಹಿಂಗೆ ಮಾಡಿದೆ ನೀನು, ಅದಕ್ಕೆ ನೀನು ಹೊರಗಡೆ ಬಿಟ್ಟಿದ್ದು. ಈ ಹೊರಗಡೆ ಅಂದರೆ ಒಂದು ಅರ್ಧ ಗಂಟೆ ಬಿಡೋದಿಲ್ಲ, ಒಂದು 5 ನಿಮಿಷ ಅಷ್ಟೇ. 5 ನಿಮಿಷನೂ ಅಲ್ಲ, 1 ನಿಮಿಷ ಹಿಂಗೆ ಬಿಟ್ಟು ಅವ್ನು ಹೇಳ್ತಾ ಇರ್ತಾನೆ, ಹೊರಗಡೆಗೆಲ್ಲ ಕೇಳಿಸ್ತಾ ಇರುತ್ತೆ ಅಂತ ನಾನು ಹೊರಗಡೆ ಕರ್ಕೊಂಡ್ಬಿಡ್ತೀನಿ ಇಮಿಡಿಯೇಟಾಗಿ. ಹೊರಗಡೆ ಬಿಡಿ ಅಂದರೆ ಬಿಡಲಿಲ್ವಾ, ಕೋಪ ಬಂದು ಜೋರಾಗಿ ಒಂದೆರಡು ಏಟು ಹೊಡೆದೆ ನಾನು ಅವನಿಗೆ. ಹಂಗೆ ಹೊಡೆದಿದ್ದೆ ಹೊಡೆದಿದ್ದು, ಏನು ನಿನ್ನ ಹೊರಗಡೆ ಬಿಡಬೇಕಲ್ವ ನಿನಗೆ ಅನ್ಕೊ, ಏನು ಜುಟ್ಟು ಇಟ್ಕೊಂಡು ದರ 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 ಅಂತ ಎಳ್ಕೊಂಡು ಹೋಗಿ ಹೊರಗಡೆ ಬಿಟ್ಟು ಲಾಕ್ ಮಾಡಿ ಮತ್ತೆ ಒಳಗಡೆನೂ ಕರ್ಕೊಂಡು ಬಂದು ಎಲ್ಲ ಮಾಡಿ ಟೇಬಲ್ ಮೇಲೆ ಕೂರಿಸಿದ್ರು. ಟೇಬಲ್ ಮೇಲೆ ಮೊಬೈಲ್ ಇತ್ತು, ಮತ್ತೆ ಎತ್ಕೊಂಡ. ಅವ್ರಿಗೆ ಇನ್ನೂ ಸಿಟ್ಟು ಬಂದ್ಬಿಟ್ಟು ಚೆನ್ನಾಗಿ ಹೊಡೆದಾಕ್ಬಿಟ್ರು, ಕಪಾಲಕ್ಕೆ, ಕಣೆಗೆ, ಇದಕ್ಕೆ ಎಲ್ಲ ಹೊಡೆದಾಕ್ಬಿಟ್ರು. ಸಖತ್ ಬೇಜಾರಾಗೋಯ್ತು. ಎರಡೇ ಎರಡು ನಿಮಿಷ, ಒಂದೇ ಒಂದು ನಿಮಿಷ ಹೊರಗಡೆ ಬಿಟ್ಟು ಕರ್ಕೊಂಡಿದ್ದಿದ್ರೆ ಇಷ್ಟೆಲ್ಲ ಜಗಳ ಆಗ್ತಿತ್ತ ಅಂತ ನನ್ನ ಜೊತೆಗೂ ಜಗಳ ಆಡಿ ಅದು ಎಲ್ಲೆಲ್ಲಿಗೋ ಹೋಗಿ ಕೊನೆಗೆ ಯಾವತ್ತೂ ಮಲ್ಕೊಳ್ದೆ 10 ಗಂಟೆಗೆ ಹೋಗಿ ಮಲ್ಕೊಂಡ್ವಿ. ನೋಡಿ ಎಲ್ಲ ಕೆಲಸ ಮುಗಿಸಿ ಎಲ್ಲ ಮಾಡಿ ಕಾಟೇರ ಮೂವಿ ನೋಡೋಣ ಅಂತ ಅಂದ್ಕೊಂಡು ಹಂಗೆ ಹಿಂಗೆ ಅಂತ ಅಂದ್ಕೊಂಡೆಲ್ಲ ಅಂದ್ಕೊಂಡ್ವಿ, ಇಲ್ಲ ಅನಿಮಲ್ ನೋಡೋಣ ಅಂತ ಜಗಳ ಆಡಬಾರ್ದು ಇವತ್ತು ಒಂದೇ ದಿವಸನಾದರೂ ಅಂತ. ಏನೂ ಮಾಡೋಕ್ಕಾಗಲ್ಲ. ಅದಕ್ಕೆ ಬೇಜಾರಾಗಿ ನಾನು ಇವತ್ತು ಎದ್ದೇಳಲೂ ಇಲ್ಲ, ಏನೂ ಮಾಡಲಿಲ್ಲ. ನೋಡಿ ಅವರೇ ದೋಸೆ ಇಟ್ಟಿತ್ತು, ಅವರೇ ದೋಸೆ ಹಾಕೊಂಡು ಹೋದರು. ಹೋಗಿದ್ದು ಬರ್ತೀನಿ ಅಂತಲೂ ಹೇಳಿದ್ರು, ಮಾತಾಡಲಿಲ್ಲ, ಬೇಜಾರಾಗೋಯ್ತು ನನಗೆ. ಯಾವುದಾದ್ರೂ ಒಂದು ದಿನ ಪರ್ಟಿಕ್ಯುಲರಾಗಿ ಬೇಜಾರಾದರೆ ನಾನು ಸುಮ್ಮನೆ ಏನೂ ಇಲ್ಲದೇ ಕೆಲವೊಬ್ಬರು ಒಂದು ಮಾತುಗಳು ಅಂದ್ಬಿಟ್ರೆ ನನ್ನ ಜೀವಮಾನ ಪರ್ಯಂತ ಮರೆಯೋದಿಲ್ಲ. ಕೆಲವೊಬ್ಬರು ಆಡೋ ಮಾತುಗಳು ಕೆಲವೊಂದು ಸಿಚುಯೇಷನಲ್ಲಿ ನಮಗೆ ಕೆಲವೊಬ್ಬರು ಕೊಟ್ಟಿರೋ ನೋವುಗಳನ್ನ ನನ್ನ ಜೀವಮಾನದಲ್ಲಿ ಮರೆಯೋದಿಲ್ಲ, ಅದು ನನಗೆ ಹಾಗೇ ಉಳ್ಕೊಳ್ಳುತ್ತೆ. ಅಂಥದ್ರಲ್ಲಿ ಒಂದು ಪರ್ಟಿಕ್ಯುಲರ್ ಡೇನಲ್ಲಿ ನಾನು ಹಿಂಗೆ ಮಾಡಬೇಡಿ ಅಂತ ಒಂದು ವಾರದಿಂದ ರಿಕ್ವೆಸ್ಟ್ ಮಾಡ್ಕೊಂಡಿರ್ತೀನಿ, ಅಥವಾ ಒಂದು ದಿನ ಎಲ್ಲ ತಡ್ಕೊಂಡಿರ್ತೀನಿ. ಎಷ್ಟು ಟ್ರಿಗರ್ ಮಾಡಿ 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 ಮಾಡಿಬಿಟ್ರೆ ನನ್ನ ಲೈಫಲ್ಲಿ ಮರೆಯಲ್ಲ. ಈಗ ನೋಡಿ, ಹೋದ ವರ್ಷದಲ್ಲಿ ಡೈಮಂಡ್ ಬಿದ್ದೋಯ್ತು, ಹಿಂಗೆ ಜಗಳ ಆಡಿದ್ವಿ, ಯಾವಂದೋ ವಿಷಯಕ್ಕೆ ಇವ್ರು ಯಾವನಿಗೂ ಏನೋ ದುಡ್ಡು ಕೊಟ್ಟು ಏನೋ ಮಾಡಿ ಅವನಿಗೆ ತಲೆ ಕೆಡಿಸ್ಕೊಂಡು ನಿಂತಿದ್ರು ವರ್ಷವೆಲ್ಲ. ನಮ್ಮ ಕಡೆ ಕಾನ್ಸಂಟ್ರೇಷನ್ನೇ ಕೊಡೋಕ್ಕಾಗ್ತಿಲ್ಲ. ನಾನು ಹೇಳ್ತಾ ಇದ್ದೀನಿ ಇವತ್ತೊಂದಿನ ವಿಷಯ ಮರ್ತ್ಬಿಟ್ಟು ನೆಮ್ಮದಿಯಾಗಿರಿ ಅಂತ ಇರಲಿಲ್ಲ. ನಾನು ಹೇಳ್ತೀನಿ, ಅದನ್ನೆಲ್ಲ ನಾನು ಹೇಳಬಾರ್ದು ಅಂತ ಅಂದ್ಕೊಂಡಿದ್ದೆ. ಇವಾಗ ಖಂಡಿತವಾಗ್ಲೂ ಹೇಳ್ತೀನಿ ಏನಾಗಿದೆ ನಮ್ಮ ಲೈಫಲ್ಲಿ ಅಂತ. 2023ನಲ್ಲಿ 2ನಲ್ಲಿ ಎಷ್ಟು ಸಫರ್ ಆಗಿದ್ದೀವಿ, ಎಷ್ಟು ಮೋಸ ಹೋಗಿ ದುಡ್ಡು ಲಾಸ್ ಮಾಡ್ಕೊಂಡಿದ್ದೀವಿ ಅಂತಲೇ ಹೇಳ್ತೀನಿ. ಸೊ ನಾನು ಇದೆಲ್ಲ ಹೇಳಿ ನೆನ್ನೆ ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನಾನು ಏನು ಹೇಳೋದು ಬೇಡ ಬಿಡು ಅಂದ್ಬಿಟ್ಟು ಮಾಪ್ ಮಾಡಿದ್ದೀನಿ ನನ್ನ, ಅಂದರೆ ಸುಮ್ಮನೆ ಅದನ್ನು ವೈಂಡ್ ಅಪ್ ಮಾಡೋ ಥರ ಕ್ಲೋಸ್ ಮಾಡಿದ್ದೆ. ನೋಡಿ, ಈ ಥರ ಕೆಲವೊಂದು ಮೆಮೊರೀಸ್ಗಳು ನಾನು ಎಷ್ಟೇ ಇದು ಮಾಡಿದ್ರು ನನ್ನ ಲೈಫ್ ಟೈಮ್ ಮೆಮೊರಿಯಾಗಿ, ಬ್ಯಾಡ್ ಮೆಮೊರಿಯಾಗಿ ಉಳ್ಕೊಂಬಿಡುತ್ತೆ. ಎನಿವೆ ಏನು ಮಾಡೋದಕ್ಕಾಗೋದಿಲ್ಲ. ಎಂಡಿಂಗ್ ಮಾತ್ರ ತುಂಬ ಹಾರಿಬಲ್ ಆಗಿತ್ತು. ನನ್ನ ಮಗನಿಗಂತೂ ನಿನ್ನೆ ಅದು ಯಾವ ಮಗಲಲ್ಲಿ ಎದ್ದಿದ್ನ ಪಾಪ, ತುಂಬ ಜುಟ್ಟೆ ಕಿತ್ತೋಗ್ಬಿಟ್ಟಿದೆ ಅವ್ನ ಕೈಗೆ ಬರೋಷ್ಟು ಜುಟ್ಟುಗಳೆಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ. ಓ ಬೇಜಾರಪ್ಪ.
ನೋಡಿ, ಆ್ಯಕ್ಚುಲಿ ಜಗಳ ಸ್ಟಾರ್ಟ್ ಆಗಿದ್ದು ಇಲ್ಲಿಂದ. ಇದು ಬಾತ್ರೂಮ್ಗೆ ಹಾಕೋದಕ್ಕೆ ಸ್ಟ್ಯಾಂಡ್ ಥರ ಫುಲ್ಲು ಎಲ್ಲ ಹೊರಗಡೆ ಓಪನ್ ಇದೆ, ಕ್ಲೋಸ್ ಆಗಿರೋ ಡೋರ್ ಬೇಕು, ಸ್ಟ್ಯಾಂಡ್ ಬೇಕು ಸೈಡ್ಗೆ ಕಾರ್ನರ್ಗೆ ಅಂತ ಹೇಳಿ ಫಸ್ಟು ಇದನ್ನು ಆರ್ಡರ್ ಮಾಡಿದರು. ನಾನು ಅದನ್ನು ಕ್ಯಾನ್ಸಲ್ ಮಾಡಿ ಇನ್ನೊಂದು ಆರ್ಡ್ರ್ ಕೊಟ್ಟಿದ್ದೀನಿ, ಬಟ್ ಅದೇನೋ ಕ್ಯಾನ್ಸಲ್ ಆಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಅವರು ರೀಪ್ಲೇಸ್ ಇರೋಂಥದ್ದನ್ನ ಮಾತ್ರ ಆರ್ಡರ್ ಮಾಡಿದ್ದಾರೆ ಹೊರತು ರಿಟರ್ನ್ ಇರೋದನ್ನ ನೋಡಿ ಆರ್ಡರ್ ಮಾಡಿಲ್ಲ. ಇವೆಲ್ಲ ಕೂಡ ನಾನೇ ಸರ್ಚ್ ಮಾಡಿ ಒಂದಲ್ಲ ಹತ್ತನ್ನ ಸರ್ಚ್ ಮಾಡಿ ಕಾರ್ಟ್ಗೆ ಇಟ್ಟಿರೋದು. ಇದರಲ್ಲಿ ನೋಡಿ ಯಾವ್ದು ಬೆಸ್ಟ್ ಅಂತ ನೀವು ಚಾಯ್ಸ್ ಮಾಡಿ ಅಂತ ಅಷ್ಟೇ ನಾನು ಇಟ್ಟಿರ್ತೀನಿ. ಅವ್ರಿಗೆ ಆರ್ಡರ್ ಮಾಡಿ ಅಂತ ಫುಲ್ ರೆಸ್ಪಾನ್ಸಿಬಿಲಿಟೀಸ್ನು ಕೂಡ ಕೊಡಲ್ಲ. ಅದರಲ್ಲೂ ನೋಡಿ ಅವರು ಒನ್ ಡೋರ್ ಇರೋದಕ್ಕೆ, ಒನ್ ಡೇ ಒನ್ ಡೋರ್ close ಇರೋದಕ್ಕೆ 650 ಏನೋ ಇತ್ತು. 700 ರುಪೀಸ್ ಕೊಟ್ಟರೆ ಎರಡು ಡೋರ್ ಕ್ಲೋಸ್ ಮಾಡೋದಿತ್ತು. ಸೊ 50 ರುಪೀಸ್ಗೆ ಯಾಕೆ ಚೇಂಜ್ ಮಾಡ್ತೀರಾ, ಎರಡಿರೋದನ್ನೇ ಮಾಡ್ಬೋದಲ್ಲ ಅಂತ ಅಂದ್ಕೊಂಡೆ. ನೋಡಿ ಕೊನೆಗೂ ಅವ್ರು ಆರ್ಡರ್ ಮಾಡಿರೋದು ಫುಲ್ಲು ಚಿಕ್ಕದು ಅಂದರೆ ಪುಟಾಣಿದು ಆರ್ಡರ್ ಬಂದಿರೋದು. ಈಗ ಎರಡಕ್ಕೂ ರಿಟರ್ನ್ ಇಲ್ಲ, ಎರಡಕ್ಕೂ ರೀಪ್ಲೇಸ್ಮೆಂಟ್ ಮಾತ್ರ ಇದೆ. ಆ ವಿಷಯಕ್ಕೆ ಜಗಳ ಸ್ಟಾರ್ಟ್ ಆಗಿದ್ದು ಹೇಳ್ಬೇಕು ಅಂದರೆ ಎಲ್ಲ ಒಂಥರ ಕಂಪ್ರೆಸ್ ಮಾಡಿ ಕಂಪ್ರೆಸ್ ಮಾಡಿ ಇಟ್ಕೊಂಡಂಗಿತ್ತು. ಒಂದೇ ಸರಿ ಬ್ಲಾಸ್ಟ್ ಆಯಿತು ಅಷ್ಟೇ. ಈ ವಿಷಯಕ್ಕೆ ಬೇಜಾರಿತ್ತು. ಯಾಕೆಂದರೆ ಒಂದು ಪ್ಯಾಂಪರ್ ಆರ್ಡರ್ ಮಾಡಬೇಕು ಅಂದ್ರೂ ನಾನು ಆಫರ್ ಇರೋವರೆಗೂ ವೆಯ್ಟ್ ಮಾಡ್ತೀನಿ, ಆಫರ್ ಇದ್ದಾಗಲೇ ಎರಡೆರಡು ಮಾಡ್ಕೊತೀನಿ. ಸೊ ಈ ಥರ ಇರುತ್ತೆ. ಅವರು ಇಷ್ಟೆಲ್ಲ ಸರ್ಚ್ ಮಾಡಿ ಇಟ್ಟಿದ್ರು ಅದು ನೋಡಿದಿರಾ ರಿಟರ್ನ್ ಇಲ್ಲದೆ ಇರೋದು ಆರ್ಡರ್ ಮಾಡಿದಾರಲ್ಲ ಅಂತ ಬೇಜಾರು. ನೋಡಿ ಎತ್ತಾಕ್ತಾ ಇದ್ದೀನಿ, ಅಷ್ಟರಲ್ಲಿ ಎದ್ದೇಳ್ತಾವಳೆ ಅವಳು.
ಹೊಸ ವರ್ಷಕ್ಕೆ ರೆಸಾರ್ಟ್ಗೆ ಹೋಗಿದ್ದು ಬಂದ್ವಲ್ಲ, ಅದರದ್ದೆಲ್ಲ ಸ್ವಿಮ್ಮಿಂಗ್ ವೇರ್ದೆಲ್ಲ ಇತ್ತು. ಹಾಗೆ ಸ್ವಿಮ್ಮಿಂಗ್ ವೇರು ಒಂದ್ಸರಿ ಹಾಕೊಂಡು ಹೋಗಿದ್ದು ಬಂದು ಅಲ್ಲೆಲ್ಲ ಕುಂತ್ಕೊಳ್ಳೋದು ಎದ್ದೇಳೋದು ಮಾಡಿರ್ತೀವಲ್ಲ, ಹಾಗಾಗಿ ಎಲ್ಲ ವಾಶ್ ಮಾಡಿದೆ. ಹಾಗೆ ಒಂದಷ್ಟು ಪಾಟ್ಸಲ್ಲಿ ಅಂದರೆ ಡೆಕೋರೇಟಿವ್ ಪಾಟ್ದೆಲ್ಲ ನೋಡಿ ಇಲ್ಲಿ ಇಟ್ಟಿದ್ನಲ್ಲ, ಅದೆಲ್ಲ ಸ್ವಲ್ಪ ಚೇಂಜ್ ಮಾಡಿದೆ. ಅಲ್ಲಿರೋ ಬಾಕ್ಸಸ್ಗಳದ್ದೆಲ್ಲ ತೊಳೆಯೋಕೆ ಹಾಕಬೇಕಿತ್ತು. ತುಂಬ ಎಣ್ಣೆ ಎಣ್ಣೆ ಎಲ್ಲ ಆಗ್ಬಿಟ್ಟಿತ್ತು. ಅದಕ್ಕೆ ಇಲ್ಲಿರೋ ಬಾಕ್ಸ್ ಕೂಡ ಚೇಂಜ್ ಮಾಡಿ ಅದೆಲ್ಲ ತೊಳೆದಿಟ್ಟೆ. ಇನ್ನೊಂದಷ್ಟೆಲ್ಲ ಈ ಕಡೆ ಒಂದಷ್ಟು ನೋಡಿ, ಇಲ್ಲೆಲ್ಲ ನೋಡಿ ಬಾಕ್ಸ್ಗಳು ಬರುತ್ತಲ್ಲ, ಈ ಪ್ಲಾಸ್ಟಿಕ್ಸ್ ಆರ್ಗನೈಸರ್ ಬಾಕ್ಸ್ ಎಲ್ಲ ತೊಳೆಯೋಕೆ ಹಾಕಿದ್ದೆ. ಅದೆಲ್ಲ ಮತ್ತಿವಾಗ ಅಲ್ಲೇ.